ಈ ವರ್ಷದ I P ಎಲ್ನಲ್ಲಿ ಪಾಯಿಂಟ್ಸ್ ಟೇಬಲಲ್ಲಿ ಟಾಪ್ ಟೂ ಬಗ್ಗೆ ಸಿಕ್ಕಾಪಟ್ಟೆ ಡಿಸ್ಕಷನ್ ನಡೀತಾ ಇದೆ. ಯಾಕೆ ಅದು ತುಂಬ ಇಂಪಾರ್ಟೆಂಟ್ ಗೊತ್ತಾ? ಈಗ ಟಾಪ್ ಟೂನಲ್ಲಿ ಆಡೋರ್ಗೆ ಎರಡು ಅವಕಾಶ ಸಿಗುತ್ತೆ. ಅವ್ರಿಗೇನು ಅಂದರೆ ಇವಾಗ ಕ್ವಾಲಿಫೈಯರ್ ಒನ್ನಲ್ಲಿ ಅವರು ಆಡಿ ಸೋತರು, ಕ್ವಾಲಿಫೈಯರ್ ಟೂನಲ್ಲಿ ಮತ್ತೆ ಅವರು ಆಡಿ ಗೆದ್ದು ಮತ್ತೆ ಫೈನಲ್ ಮ್ಯಾಚ್ನ ಇನ್ನೊಂದು ಟೈಮ್ ಆಡ್ಬೋದು. ಅದಕ್ಕೋಸ್ಕರನೇ ಈ ಟಾಪ್ ಟೂಗೋಸ್ಕರ ಕ್ವಾಲಿಫೈಯರ್ನಲ್ಲಿ ಆಗಿರುವಂತಹ ನಾಲ್ಕು ತಂಡಗಳು ಹೇಗಾದರೂ ಮಾಡಿ ಟಾಪ್ ಟೂನಲ್ಲಿ ಬಂದು ಫೈನಲ್ ಪ್ಲೇಸ್ನ ಫಿಕ್ಸ್ ಮಾಡ್ಕೋಬೇಕು ಅಂತ ಅವರು ಅಷ್ಟೊಂದು ಹೋರಾಟ ಮಾಡ್ತಾ ಇದ್ದಾರೆ. ಈಗ ಆ ಪಾಯಿಂಟ್ಸ್ ಟೇಬಲಲ್ಲಿ ಟಾಪ್ ಟೂನಲ್ಲಿ ಇರೋರಿಗೆ ಎರಡು ಅವಕಾಶ ಸಿಗುತ್ತೆ. ಅದೇ ಥರನೇ ಇವಾಗ ಥರ್ಡ್ ಮತ್ತು ಫೋರ್ತ್ ಪ್ಲೇಸ್ನಲ್ಲಿ ಇರೋರಿಗೆ ಇಂಥ ಐಷಾರಾಮಿ ಆಪ್ಷನ್ಸ್ ಇರೋದಿಲ್ಲ. ಯಾಕೆಂದರೆ ಅದು ಎಲಿಮಿನೇಟರ್ ಆಗಿರ್ತದೆ. ಆ ಎಲಿಮಿನೇಟರಲ್ಲಿ ಒನ್ ಟೈಮ್ ಸೋತ್ರೆ ಆಗೋಯ್ತು, ಅವರು ಅಷ್ಟೇ ಮನೆಗೆ ಹೋಗ್ತಾರೆ. ಗೆದ್ದವ್ರಿಗೆ ಮತ್ತೆ ಅವರು ಕ್ವಾಲಿಫೈಯರ್ ಟೂ ಆಡಬೇಕು, ಆಮೇಲೆ ಅವರು ಫೈನಲ್ಗೆ ಬರ್ತಾರೆ. ಹೋಗ್ಲಿ ಬಿಡಿ. ಒಟ್ಟಿನಲ್ಲಿ ಈ ಸಾರಿ ಆರ್ ಸಿ ಬಿನವರು ಆದಷ್ಟು ಪಾಯಿಂಟ್ ಪಾಯಿಂಟ್ಸ್ ಟೇಬಲಲ್ಲಿ ಒನ್ ಆರ್ ಟೂ ಪ್ಲೇಸ್ನ ಸೆಕ್ಯೂರ್ ಮಾಡಿಕೊಂಡ್ರೆ ಒಳ್ಳೆಯದು. ಈ ವರ್ಷದ I P ಎಲ್ನಲ್ಲಿ ಆರ್ ಸಿ ಬಿನವರು ಪ್ಲೇ ಆಫ್ಗೆ ಕ್ವಾಲಿಫೈ ಆಗಿದ್ಮೇಲೆ ತುಂಬ ಖುಷಿಯಾಗಿದ್ದರು. ಆದರೆ ಆ ಖುಷಿ ಜಾಸ್ತಿ ಹೊತ್ತು ಇರಲಿಲ್ಲ. ಯಾಕೆಂದರೆ ಮೊನ್ನೆ ಶುಕ್ರವಾರ ನಡೆದಂಥ ಮ್ಯಾಚಲ್ಲಿ ಎಸ್ ಆರ್ ಎಚ್ ಎದುರುಗಡೆ ತುಂಬ ಹೀನಾಯವಾಗಿ ಸೋತ್ವಿ, ಬರೀ ನಲವತ್ತೆರಡು ರನ್ನಿಂದ. ಸೋತ ಮೇಲೆ ನಾವು ಪಾಯಿಂಟ್ಸ್ ಟೇಬಲಲ್ಲಿ ಥರ್ಡಲ್ಲಿ ಬಂದ್ವಿ. ಮೊನ್ನೆ ಎಸ್ ಆರ್ ಎಚ್ ಎದುರುಗಡೆ ನಡೆದಂಥ ಮ್ಯಾಚಲ್ಲಿ ಆರ್ ಸಿ ಬಿನವರು ಸೋಲ್ಬಾರ್ದು ಸೋಲ್ಬಾರ್ದಾಗಿತ್ತು. ಸೋತ್ಬಿಟ್ಟು ಈಗ ಪಾಯಿಂಟ್ಸ್ ಟೇಬಲಲ್ಲಿ ಥರ್ಡಲ್ಲಿದ್ದಾರೆ. ಈಗ ಗುಜರಾತ್ನವ್ರಿಗೆ ಚೆನ್ನೈನವರು ಸೋಲ್ಸಿದ್ರು, ನಮಗಿದ್ದಂಥ ಒಂದು ಪ್ರಾಬ್ಲಮ್ ಸಾಲ್ವ್ ಆಯಿತು. ಇವಾಗ ಎರಡನೇ ಪ್ರಾಬ್ಲಮ್ ಏನಪ್ಪ ಅಂದರೆ ಈ ಪಂಜಾಬ್ನವ್ರದ್ದು, ಅವ್ರದ್ದು ಸೆವೆಂಟೀನ್ ಪಾಯಿಂಟ್ ಇದೆ, ಆರ್ ಸಿ ಬಿದು ಸೆವೆಂಟೀನ್ ಪಾಯಿಂಟ್ ಇದೆ. ಇವತ್ತಿನ ಮ್ಯಾಚ್ನಲ್ಲಿ ಪಂಜಾಬ್ನವರು ಸೋತೋದ್ರೆ ಆರ್ ಸಿ ಬಿನವರು ತುಂಬ ಸುಲಭವಾಗಿ ಟಾಪ್ ಟೂನಲ್ಲಿ ಬರ್ಬೋದು. ನೋಡೋಣ ಇರಿ, ಇವತ್ತಿನ ಮ್ಯಾಚು ಕಂಪ್ಲೀಟ್ ಆಗಿದ ಮೇಲೆ ನಮಗೆ ಗೊತ್ತಾಗುತ್ತೆ ಆರ್ ಸಿ ಬಿದು ಪಾಯಿಂಟ್ಸ್ ಟೇಬಲಲ್ಲಿ ಪೊಸಿಷನ್ ಏನು ಅಂತೇಳಿ. ಆದರೆ ನಾವು ನೋಡಿರ್ಬೋದು ಎಸ್ ಆರ್ ಎಚ್ನವರು ಶುಕ್ರವಾರ ಆರ್ ಸಿ ಬಿನ ಸೋಲ್ಸಿದ್ರು. ಸೋತ್ಬಿಟ್ಟು ಅವರು ಡ್ರೆಸ್ಸಿಂಗ್ ರೂಮ್ನಲ್ಲಿ ಹೋದಾಗ ಅವರು ಸೆಲೆಬ್ರೇಟ್ ಮಾಡಬೇಕು ತಾನೆ. ಆದರೆ ಅವರಿಗೆ ಸೆಲೆಬ್ರೇಟ್ ಮಾಡುವಂಥ ಆಪ್ಷನ್ ಇರಲಿಲ್ಲ. ಯಾಕೆ ಅಂದರೆ ಅವರು ಈ ಸಾರಿ ಪ್ಲೇ ಆಫಿಂದ ಎಲಿಮಿನೇಟ್ ಆಗಿದ್ದಾರೆ. ಇನ್ನೊಂದು ವಿಷಯನ ನೀವು ಗಮನಿಸಿದ್ರ, ಯಾರ್ಯಾರು ಎಲಿಮಿನೇಟ್ ಆಗಿದ್ದಾರೋ ಕ್ವಾಲಿಫೈ ಆಗಿರೋರಿಗೆ ಕಮ್ ಅವರು ಏನು ಮಾಡಿ ಅವರಿಗೆ ಸೋಲಿಸ್ಬಿಟ್ಟು ರಿವೆಂಜ್ ತೊಗೊಂಡಿದ್ದಾರೆ. ಅದರಲ್ಲಿ ಆರ್ ಸಿ ಬಿನವರು ಸೋತೋದ್ರು, ಗುಜರಾತ್ನವರು ಸೋತೋದ್ರು, ಪಂಜಾಬ್ನವರು ಸೋತೋದ್ರು. ಇವಾಗ ಮುಗಿಲಿ ಬಿಡಿ. ಇನ್ನು ಮುಂದೆ ಬರುವಂಥ ಮ್ಯಾಚ್ಗಳಲ್ಲಿ ಈಗ ಒಂದೇ ಒಂದು ಆರ್ ಸಿ ಬಿದು ಮ್ಯಾಚ್, ಆ ಮ್ಯಾಚ್ನ ಆರ್ ಸಿ ಬಿನವರು ಗೆಲ್ಲೇಬೇಕು. ಆ ಗೆಲ್ಲೇಬೇಕು ಅಂತ ನಾನು ಹೇಳೋದ್ರ ಜೊತೆಗೆ ಈ ಸಾರಿ ಆರ್ ಸಿ ಬಿಗೆ ಒಂದು ಗುಡ್ ನ್ಯೂಸ್ ಇದೆ. ಏನು ಗೊತ್ತಾ? ಜೋಸ್ ಹಜಲ್ವುಡ್ ಮತ್ತೆ ನಮ್ಮ ಟೀಮ್ಗೆ ವಾಪಸ್ ಬಂದಿದ್ದಾರೆ.
ಶುಕ್ರವಾರ ನಡೆದಂಥ ಮ್ಯಾಚಲ್ಲಿ ಆರ್ ಸಿ ಬಿನವರು ಎಸ್ ಆರ್ ಎಚ್ ಎದುರುಗಡೆ ಸೋಲ್ಬಾರ್ದಾಗಿತ್ತು, ಸೋತರು. ಅವ್ರು ಗೆದ್ದರೂ ಕೂಡ ಅದರಿಂದ ಅವ್ರಿಗೇನು ಸುಖ ಸಿಕ್ಕಿಲ್ಲ. ಯಾಕೆಂದರೆ ಅವ್ರು ಗೆದ್ಬಿಟ್ಟು ಡ್ರೆಸ್ಸಿಂಗ್ ರೂಮ್ ಹೋಗಿದ ಮೇಲೂ ಕೂಡ ಅವ್ರ ಕೈನಲ್ಲಿ ಸೆಲೆಬ್ರೇಟ್ ಮಾಡಲಿಕ್ಕೆ ಆಗಿಲ್ಲ. ಯಾಕೆಂದರೆ ಅವರು ಈ ವರ್ಷದ ಪ್ಲೇ ಆಫ್ನಲ್ಲಿ ಕ್ವಾಲಿಫೈ ಆಗಿಲ್ಲ. ಇನ್ನೊಂದು ಕಡೆ ಆರ್ ಸಿ ಬಿನವರು ಸೋತು ಬಂದ ಮೇಲೆ ಅವ್ರು ಮಾಡಿದಂಥ ತಪ್ಪುಗಳು ಏನು, ಆ ಮ್ಯಾಚ್ ಸೋಲೋದಕ್ಕೆ ಏನು ಕಾರಣ ಅನ್ನೋದಕ್ಕೆ ಆ ಪಾಯಿಂಟ್ಸ್ನೆಲ್ಲ ಅವರು ನೋಟ್ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟ್ ಲಕ್ನೋ ಎದುರುಗಡೆ ಆಡುವಂಥ ಮ್ಯಾಚಲ್ಲಿ ಪಕ್ಕ ಪ್ರಿಪೇರ್ ಆಗಿ ಬಂದು ಆ ಮ್ಯಾಚ್ನ ಗೆದ್ಬಿಟ್ಟು ಮತ್ತೆ ಈ ಪಾಯಿಂಟ್ಸ್ ಟೇಬಲಲ್ಲಿ ಟಾಪ್ ಟೂನಲ್ಲಿ ಬಂದೇ ಬರ್ತಾರೆ. ಇದರ ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ, ಈ ವರ್ಷದ I P ಎಲ್ನಲ್ಲಿ ಟೀಮ್ಗಳ ಜೊತೆಗೆ I P L ಪ್ರತಿಯೊಂದು ಟೀಮ್ಗಳ ಫ್ಯಾನ್ಸ್ಗಳಿಗೂ ಕೂಡ ಶಾಕ್ ಆಗಿದೆ. ಯಾಕೆ ಅಂದರೆ ಈ ವರ್ಷದ I P L play ಆಫ್ನಲ್ಲಿ ಯಾರ್ಯಾರು ಎಲಿಮಿನೇಟ್ ಆಗಿದ್ದಾರೋ ಅವರು ಕ್ವಾಲಿಫೈ ಆಗಿರುವಂಥ ಒಳ್ಳೆ ಫಾರ್ಮಲ್ಲಿ ಇರುವಂಥ ಪ್ರತಿಯೊಂದು ಟೀಮ್ಗಳಿಗೂ ಕೂಡ ತುಂಬ ಕೆಟ್ಟದಾಗಿ ಸೋಲ್ಸ್ಬಿಟ್ಟಿದ್ದಾರೆ. ಅದರಲ್ಲಿ ಆರ್ ಸಿ ಬಿನವ್ರಿಗೆ ಎಸ್ ಆರ್ ಎಸ್ನವರು ಸೋಲ್ಸಿದ್ರು, ಗುಜರಾತ್ನವ್ರಿಗೆ ಚೆನ್ನೈನವರು ಸೋಲ್ಸಿದ್ರು. ಈ ಈ ಚೆನ್ನೈನವರು ಸೋಲ್ಸಿರೋದು ಕೂಡ ಇದರಲ್ಲೂ ಕೂಡ ಒಂದು ಶಾಕಿಂಗ್ ಸ್ಟೋರಿ ಇದೆ. ಏನು ಗೊತ್ತಾ, ಈ I P L ಎರಾದಲ್ಲೇ first time R C B fans C S ಕೆಗೆ support ಮಾಡಿದ್ದಾರೆ. ಈ ಸಿ ಎಸ್ ಕೆ ಫ್ಯಾನ್ಸ್ನವ್ರಿಗೆ ಅವರಿಗೆ ಸಿ ಎಸ್ ಕೆ ಸಪೋರ್ಟ್ ಮಾಡಬೇಕೋ ಬೇಡವೋ ಅನ್ನೋ ಗೊಂದಲದಲ್ಲಿ ಅವರು ಇದ್ದಿದ್ರು. ಕೊನೆಗೆ ಸಿ ಎಸ್ ಕೆನವರು ಗುಜರಾತ್ನವ್ರಿಗೆ ತುಂಬ ಕೆಟ್ಟದಾಗಿ ಸೋಲಿಸಿದ್ದಾರೆ. ಈಗ ಆರ್ ಸಿ ಬಿದು ಈ ಪಾಯಿಂಟ್ಸ್ ಟೇಬಲ್ ಟಾಪ್ ಟು ಬರುವಂಥ ಹಾದಿ ಸ್ವಲ್ಪ ಸುಲಭವಾಗಿದೆ. ಇದರ ಜೊತೆಗೆ ಇವತ್ತು ನಡೆಯುವಂಥ ಪಂಜಾಬ್ ಮತ್ತು ಮುಂಬೈ ಮ್ಯಾಚಲ್ಲಿ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅದರ ಮೇಲೆ ಕೂಡ ಡಿಪೆಂಡ್ ಆಗಿದೆ ಆರ್ ಸಿ ಬಿದು ಟಾಪ್ ಟು ಪಾಯಿಂಟ್ಸ್ ಟೇಬಲಲ್ಲಿ ಬರೋದು.